ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಮ್ಮ GNC hotel ಎರಡನೇ ಬ್ರಾಂಚ್ ಕುಣಿಗಲ್ ರೋಡ್ ಮಾಚಳ್ಳಿನಲ್ಲಿ ಪ್ರಾರಂಭ ಆಗ್ತಿದೆ. ಅತಿ ಶೀಘ್ರದಲ್ಲೇ ನಮ್ಮ ಎರಡನೇ ಬ್ರಾಂಚ್ GNC hotel ಪ್ರಾರಂಭ ಆಗ್ತಾ ಇದೆ. ಈ GNC hotel ನ ಫ್ರಾಂಚೈಸಿದಾರರು ರೆಡಿ ಮಾಡ್ಕೋತಾ ಇದ್ದಾರೆ. ಹೋಟೆಲ್ಗೆ ಏನೇನು ಸಿದ್ಧತೆ ಮಾಡ್ಕೋಬೇಕು ಎಂಬತಕ್ಕಂಥದ್ದನ್ನ ತಿಳಿಸಿದ್ದೆ. ಅದರಂತೆ ಇವರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇವರು ಸಾಮಿಯಾನವನ್ನ ಇಟ್ಟಿದ್ರು. ಈ ಒಂದು ಅಮೃತ್ ಸಾಮಿಯಾನ ಎಂಬತಕ್ಕಂಥದ್ದನ್ನ ಇಟ್ಟಿದ್ರು. ಇಲ್ಲಿ ಹೋಟೆಲ್ ಆಗಿ ಕನ್ವರ್ಟ್ ಮಾಡ್ಕೋತಾ ಇದ್ದಾರೆ. ಸರಳವಾಗಿ, ಸಿಂಪಲ್ ಆಗಿ ಇವರು ಈ ಜಾಗದಲ್ಲಿ ಹೋಟೆಲ್ ನಿರ್ಮಾಣವನ್ನ ಮಾಡ್ತಿದ್ದಾರೆ. ಇಲ್ಲಿ ಕೈ ತೊಳೆಯೋ ಪಾತ್ರೆ ಸಿಂಕ್ ಅನ್ನ ಅಳವಡಿಸ್ಕೊಂಡಿದ್ದಾರೆ. ಈ ತರದಲ್ಲಿ ಸರಳವಾಗಿ, ಅಂದ್ರೆ ಇರುವ ಚಿಕ್ಕ ಒಂದು ಪ್ಲೇಸ್ ನಲ್ಲೇ ಒಂದು ಹೋಟೆಲ್ಗೆ ಪ್ರದೇಶವನ್ನ, ಹೋಟೆಲ್ಗೆ ಜಾಗವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕ್ಯಾಶ್ ಟೇಬಲ್ ಇರುತ್ತೆ. ಇಲ್ಲಿ ಅಡಿಗೆ ಸಾಮಗ್ರಿಗಳು ಮತ್ತೆ ತಯಾರಿಕೆ ಮಾಡುವ ಜಾಗವನ್ನು ಇಟ್ಕೊತಿದ್ದಾರೆ. ಪೇಂಟ್ ಎಲ್ಲ ಈಗ ಹೊಸದಾಗಿ ಈ ನಿನ್ನೆ ಮೊನ್ನೆ ರೆಡಿ ಮಾಡ್ತಿದ್ದಾರೆ. ಈ ತರ ಒಂದ್ ಸಣ್ಣ ಒಂದು ಚಿಕ್ಕ ಒಂದು 15-20 ಅಡಿ ಅಥವಾ 30 ಅಡಿ ಜಾಗ ಇದ್ರೂ ಕೂಡ ಒಂದು ಸಿಂಪಲ್ ಆಗಿ ಒಂದು 40-50 ಸೀಟ್ ಊಟ ಪ್ರತಿನಿಧಿ ಹೋಗುವಂತೆ ಹೋಟೆಲ್ ಅನ್ನ ಮಾಡ್ಕೋಬಹುದು. ಹಲವಾರು ಜನ ಸರ್, ಜಾಗವನ್ನ ನಾವು ಯಾವ ತರ ಮಾಡ್ಬೇಕು ಮತ್ತೆ ಯಾವ ತರ ಏರಿಯಾದಲ್ಲಿ ಜಾಗವನ್ನ ರೆಡಿ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ ಇದ್ರಿ. ನೀವು ಈ ತರದಲ್ಲಿ ನಿಮ್ಮ ಸ್ವಂತ ಜಾಗ ಇದ್ರೂ ಕೂಡ ಈ ತರ ಆಲ್ಟರ್ನೇಟ್ ಮಾಡ್ಕೋಬಹುದು. ಇವ್ರ ಸ್ವಂತ ಜಾಗವನ್ನೇ ಆಲ್ಟರ್ನೇಟ್ ಮಾಡ್ಕೊಂಡು ಈ ತರ HOTEL GNC ಅನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದೇನಿದೆ Kunigal main road, Maddur to Kunigal main road, ಇದು ಹೈವೇನಲ್ಲಿ ಮಾಚಳ್ಳಿ, ಈ ಒಂದು ತೊರೆಶೆಟ್ಟಳ್ಳಿ ಮತ್ತೆ ಈ ಕೆಸ್ತೂರು ನಡುವೆ ಬರ್ತಕ್ಕಂತ ಮಾಚಳ್ಳಿ ಎಂಬತಕ್ಕಂತ ಊರಿನಲ್ಲಿ ನಮ್ಮ HOTEL GNC ಪ್ರಾರಂಭ ಆಗ್ತಾ ಇದೆ. 25ನೇ ತಾರೀಕಿನಲ್ಲಿ, 22 ಅಥವಾ 25ರ ಒಳಗೆ ಈ ಡೇಟ್ ಅಲ್ಲಿ ನಮ್ಮ HOTEL GNC ಪ್ರಾರಂಭ ಆಗ್ತದೆ. ಹಾಗಾಗಿ ನಮ್ಮ GNC ನಾಟಿ ಕೋಳಿ ಚಿಕನ್ ಪ್ರಿಯರ್ಗೆ ಈ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ. ನಮ್ಮ HOTEL GNC ಊಟ ನಮ್ಮ ಕುಣಿಗಲ್ ರಸ್ತೆಯಲ್ಲಿ ಇರ್ತಕ್ಕಂಥ ಮಾಚಳ್ಳಿ ಗ್ರಾಮದಲ್ಲೂ ಸಿಗುತ್ತೆ. ನೀವೇನಾದ್ರೂ ನಾಟಿ ಕೋಳಿ ಮುದ್ದೆ, ರೈಸು, ಸಾಂಬಾರ್ ಊಟ ಬೇಕು ಅಂತಂತಂದ್ರೆ ಮದ್ದೂರ್ಗೆ ಬರಬೇಕಾಗಿಲ್ಲ. ನಮ್ಮ ಎರಡನೇ ಬ್ರಾಂಚ್ ಆದಂತ ಮಾಚಳ್ಳಿ ಗೇಟ್, ಮಾಚಳ್ಳಿ ಏನಿದೆಯೋ ಅಲ್ಲೇ ನಮ್ಮ HOTEL GNC ಪ್ರಾರಂಭವಾಗ್ತಾ ಇದೆ. ಎಲ್ಲರೂ ಕೂಡ ಸಹಕರಿಸಿ ಅತ್ಯುತ್ತಮವಾದಂತ ಭೋಜನವನ್ನ ಸವಿಯಲು ನಮ್ಮ ಮಾಚಳ್ಳಿ ಗೇಟ್ಗೆ ಬನ್ನಿ.